ಈ 5 ವರ್ಷದಲ್ಲಿ ಡಿವೈನ್ ಬ್ಲಾಕ್ ಬಸ್ಟರ್ ಮೂವಿ ಏನಾದ್ರು ಇದ್ರೆ ಅದು ಕಾಂತಾರ ಮಾತ್ರ. ಈ ಸಿನಿಮಾ ನೋಡಿದಾಗ್ಲೆಲ್ಲ ದೇವರ ಭಕ್ತಿ ಅಂತೂ ಬರುತ್ತೆ. ಈ ಸಿನಿಮಾ ಕನ್ನಡದಲ್ಲಿ ಮಾತ್ರ ಬಿಡುಗಡೆ ಆಗಿತ್ತು. ಆದ್ರೆ ಪ್ರೇಕ್ಷಕರ ಒತ್ತಾಯದ ಮೇರೆಗೆ ಅನೇಕ ಭಾಷೆಗಳಲ್ಲಿ ಬಿಡುಗಡೆ ಮಾಡಿತ್ತು. ಅಲ್ಲಿ ಅಂದುಕೊಂಡಕ್ಕಿಂತ ಭಾರಿ ಕಲೆಕ್ಷನ್ ಆಗಿತ್ತು. ಇವರು ಹಾಕಿದ್ದು 16 ಕೋಟಿ, ಆದ್ರೆ ಕಲೆಕ್ಷನ್ ಆಗಿದ್ದು ಬರೋಬ್ಬರಿ 400 ಕೋಟಿ. ಕಾಂತಾರ ಮತ್ತು KGF ಒಂದೇ ಬ್ಯಾನರ್ ಅಲ್ಲಿ ಬಂದಿತ್ತು. KGF 2 ಬಿಡುಗಡೆಯಾಗಿ ಬ್ಲಾಕ್ ಬಾಸ್ಟರ್ ಆಗಿತ್ತು. ಈಗ ಕಾಂತಾರ ಸರದಿ. ಇನ್ನೇನು 80 ದಿನಗಳವರೆಗೆ ಕಾಯಲೇಬೇಕು. ಇದು ಕಾಂತಾರ 2 ಅಲ್ಲ, ಬದಲಿಗೆ ನಾವು ಕಾಂತಾರ ನೋಡಿದ್ವಲ್ಲ ಅದರ ಹಿಂದಿನ ಭಾಗವಾಗಿರುತ್ತೆ. ಕಾಂತಾರ ಹಿಂದಿನ ಸತ್ಯಕಥೆಯನ್ನು ಮಾಡಲಾಗಿದೆ ಇದರಲ್ಲಿ. ಆ ದೇವರ ಅಸ್ತಿತ್ವ ಹೇಗಾಯ್ತು ಎಂಬ ಈ ಸಿನಿಮಾವನ್ನು ರಿಷಬ್ ಶೆಟ್ಟಿ ಅವರೇ ಡೈರೆಕ್ಷನ್ ಮಾಡಿ ಆಕ್ಟ್ ಮಾಡಿದ್ದಾರೆ. ಈ ಸಿನಿಮಾಕ್ಕೆ ಸಾಕಷ್ಟು ಕಷ್ಟ ಬಂದಿತ್ತು. ನವೆಂಬರ್ 2024 ಶೂಟಿಂಗ್ ಟೈಮಲ್ಲಿ ಬಸ್ ಪಲ್ಟಿಯಾಗಿತ್ತು. ಸುಮಾರು ಜನರಿಗೆ ಗಾಯ ಆಗಿತ್ತು. ಮೇ 2025ರಲ್ಲಿ ಒಬ್ಬ ಜೂನಿಯರ್ ಆರ್ಟಿಸ್ಟ್ ನೀರಲ್ಲಿ ಮಜಾ ಮಾಡಕ್ ಹೋಗಿ ಪ್ರಾಣನೇ ಕಳ್ಕೊಂಡಿದ್ದ. ಜೂನಲ್ಲಿ ಶೂಟಿಂಗ್ ಟೀಮ್ ಅವರು ನದಿಯಲ್ಲಿ ಪ್ರಯಾಣಿಸ್ತಿದ್ದಾಗ ಬೋಟ್ ಪಲ್ಟಿಯಾಗಿತ್ತು. ಹಾಗಾಗಿ ಅತಿ ಎಕ್ಸ್ಪೆನ್ಸಿವ್ ಕ್ಯಾಮರಾ ನೀರಲ್ಲಿ ಹೋಮವಾಗಿತ್ತು. ಇನ್ನು ಮೇ ಜೂನ್ ನಡುವೆ ಎರಡು ಒಳ್ಳೊಳ್ಳೆ ಆರ್ಟಿಸ್ಟ್ಗಳು ಹಾರ್ಟ್ ಅಟ್ಯಾಕ್ ಆಗಿ ಪ್ರಾಣ ಕಳ್ಕೊಂಡಿದ್ರು. ಮತ್ತೆ ಕಾಂತಾರ ಚಾಪ್ಟರ್ 1ಗೆ ಒಳ್ಳೆ ಸೆಟ್ ಹಾಕಿದ್ರು. ಚಂಡಮಾರುತ ಬಂದು ಸೆಟ್ಗಳೆಲ್ಲ ಹಾಳಾಗಿತ್ತು. ಫಾರೆಸ್ಟ್ ಅಲ್ಲಿ ಶೂಟಿಂಗ್ ಮಾಡ್ತಾ ಇದ್ದಾಗ ಲೀಗಲ್ ಟ್ರಬಲ್ ಆಗಿತ್ತು. ಇಷ್ಟೆಲ್ಲ ಕಷ್ಟ ಬಂದ್ರು ಇದೆಲ್ಲ ನೋಡಿದ್ರೆ ಯಾವುದೋ ಶಕ್ತಿ ಬಲಿ ಪಡಿತಿರ್ಬೋದೇನೋ ಅನ್ಸುತ್ತೆ. ರಿಷಬ್ ಶೆಟ್ಟಿ ಅವರಿಗೆ ದೇವರ ಅನುಗ್ರಹ ಪಡೆದ್ರು ಯಾವುದೋ ಕೆಟ್ಟ ಶಕ್ತಿ ಅಡೆತಡೆ ಮಾಡ್ತಿರ್ಬೋದೇನೋ ಅಂತೇಳಿ ಅನ್ನಿಸ್ತು. ದೇವರ ಪಾತ್ರವನ್ನು ನಿಭಾಯಿಸ್ತಾ ಇದ್ದಾರೆ ಅಂದ್ರೆ ರಿಷಬ್ ಶೆಟ್ಟಿ ಅವರ ಧೈರ್ಯ ಮೆಚ್ಚಲೇಬೇಕು. ಇಷ್ಟೆಲ್ಲ ಅಡೆತಡೆಗಳಿದ್ರು ಜುಲೈ 7ರಂದು ಮಸ್ತಾಗಿರೋ ಪೋಸ್ಟರ್ ಬಿಟ್ಟು ನಮ್ಮ ಪ್ರೇಕ್ಷಕರಿಗೆ ಒಳ್ಳೆ ಭರವಸೆ ಕೊಟ್ಟಿದ್ರೆ. ನಾನಂತೂ ಈ ಸಿನಿಮಾಕ್ಕೆ ಕಾಯ್ತಾ ಇದ್ದೀನಿ. ನೀವು ಕಾಯ್ತಾ ಇದ್ರೆ ಈ ವಿಡಿಯೋಗೆ ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ. ನಾನು ಇನ್ನಷ್ಟು ವಿಡಿಯೋ ಮಾಡಲಿಕ್ಕೆ ಶಕ್ತಿನೂ ಬರುತ್ತೆ. ಧನ್ಯವಾದಗಳು.